ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to Likhita vlogs. Friends friends ಮೊದಲು ಆಫ್ಲೈನಲ್ಲಿ ಸೀರೆನ ಸೇಲ್ ಮಾಡ್ತಾಯಿದ್ವಿ, ಈಗ ಆನ್ಲೈನಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ ಫ್ರೆಂಡ್ಸ್. ಈಗ ಸೀರೆಗಳನ್ನ ತೋರಿಸ್ತಾ ಹೋಗ್ತೀವಿ ವಿಡಿಯೋದಲ್ಲಿ. ನಾವು ಸ್ಕ್ರೀನ್ ಮೇಲೆ ಒಂದು ನಂಬರ್ ಕೊಟ್ಟಿರ್ತೀವಿ, ನಿಮಗೆ ಬೇಕಂದರೆ ಅದಕ್ಕೆ ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ, ಯಾವಾಗಲೂ ಅವೈಲಬಲ್ ಇರುತ್ತೆ. ಮತ್ತು ಪ್ರೈಸ್ನ ಅದರಲ್ಲಿ ಹೇಳ್ತಾ ಹೋಗ್ತೀವಿ ಫ್ರೆಂಡ್ಸ್. ಈ ಒಂದು ಬಿಸ್ನೆಸ್ಗೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀವಿ ರಿಕ್ವೆಸ್ಟ್ ಮಾಡ್ಕೊತೀವಿ ಫ್ರೆಂಡ್ಸ್. ಈ ಸೀರೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you friends.
ನಮಸ್ಕಾರ ಫ್ರೆಂಡ್ಸ್, ನೋಡಿ ಇದು ಹೊಸ್ದಾಗಿ ಬಂದಿರೋ ಸೀರೆ. ಇದು ಬರುತ್ತೆ. ಇನ್ನೆಲ್ಲ ಸಿಲ್ಕ್ ಸ್ಯಾರಿಲಿ ಇವಾಗೆಲ್ಲ ಪ್ಲೈನ್ ತೊಗೊತಿದ್ರಿ. ಇದು ಡಬಲ್ ಕಾಂಟ್ರಾಸ್ಟ್ ಕಲರಲ್ಲಿ ಬಂದಿದೆ, ಮಧ್ಯೆ ಮಧ್ಯೆ ಬುಟ್ಟ ಥರ ಬಂದಿದೆ. ಇದು ಪಲ್ಲು, ಇದು ಬ್ಲೌಸ್, ಇದು ಬ್ಲೌಸ್ ಬರುತ್ತೆ. ಸೀರೆ ಫುಲ್ ಈ ಥರ ಬುಟ್ಟ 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 ಥರ ಬರುತ್ತೆ. ಇದರಲ್ಲಿ ತ್ರೀ ಕಲರ್ಸ್ ಇದೆ ನೋಡಿ. ಇದೊಂದು ಪರ್ಪಲ್ ವಿತ್ ಗ್ರೀನ್ ಮಿಕ್ಸ್ ಬಂದಿದೆ. ಇದರಲ್ಲಿ ಗ್ರೀನ್ ಮತ್ತು ಪಿಂಕ್ ಬಂದಿದೆ. ಎರಡು ಕಲರ್ಸ್, ಟೋಟಲ್ ಮೂರು ಕಲರ್ಸ್ ಇದೆ ಫ್ರೆಂಡ್. ಇದು ಎರಡು ಕಲರ್ ಇದೆ. ಇದೇ ಥರದ್ರಲ್ಲಿ ಸೇಮ್ ಇದೆ, ಬಟ್ ವೈಟ್ ಬ್ಲೌಸ್ ಬರಲ್ಲ, ಕಾಂಟ್ರಾಕ್ಟ್ ಬಂದಿದೆ. ಇದು ಗ್ರೀನ್ ವಿತ್ ಯೆಲ್ಲೋ. ಇನ್ನೊಂದು ಅದರಲ್ಲೇ ಇದೆ ಮೆರೂನ್ ವಿತ್ ಪಿಂಕ್. ಇದು ಹೊಸ ಕಲರ್ ಬಂದಿದೆ. ಇವೆರಡು ರೆಗ್ಯುಲರ್ ಆಗಿ ಫಾಸ್ಟ್ ಮೂವಿಂಗ್ ಇದೆಯಲ್ಲ ರಾಯಲ್ ಬ್ಲೂ ವಿತ್ ವೈಟು, ಅದೇ ಥರ ಇವಾಗ ಹೊಸದಾಗಿ ಬಂದಿದೆ ಪರ್ಪಲ್ ವಿತ್ ವೈಟು, ಬೇರೆ ಕಲರ್ಸು. ಮತ್ತು ಇದರಲ್ಲಿ ಈ ಥರ ಕಾಂಟ್ರಾಸ್ಟ್ ನೋಡಿ ಫ್ರೆಂಡ್. ಇದು ಸಾವಿರ ರೂಪಾಯಿಗೆ ಎರಡು. ಇದು ಸ್ವಲ್ಪ ಕ್ರೇಪ್ ಮೆಟೀರಿಯಲ್ ಥರ ಬರುತ್ತೆ ನಿಮಗೆ, ತುಂಬ ಚೆನ್ನಾಗಿದೆ. ಸಾಫ್ಟ್ ಸಿಲ್ಕ್ ಥರ ಇದೆ ಸ್ಯಾರಿ. ಇದು ಸೀರೆ ಫುಲ್ ಪ್ರಿಂಟೆಡ್ ಬರುತ್ತೆ. ಇದರಲ್ಲಿ ಎರಡು ಕಲರ್ ಇದೆ. ಸೆವೆನ್ ಫಿಫ್ಟಿ ಒಂದು. ನೋಡಿ ಫ್ರೆಂಡ್ಸ್, ಇದು ಬಾರ್ಡ್ರು ಸಿಲ್ಕ್ ಟೈಪಲ್ಲಿ ಚೆಕ್ಸ್ ಬಂದು ಅದರಲ್ಲಿ ಪ್ರಿಂಟೆಡ್ ಬಂದಿದೆ, ತುಂಬ ಬಂದಿದೆ. ಇದು ಸೆವೆನ್ ಫಿಫ್ಟಿ ರುಪೀಸ್ ಒಂದು, ಏಳ್ನೂರೈವತ್ತು ರೂಪಾಯಿ ಒಂದು ಸೀರೆ, ಏಳ್ನೂರೈವತ್ತು. ಇದರಲ್ಲಿ ಎರಡು ಕಲರ್ ಇದೆ. ಸಿಲ್ಕ್ ಮೆಟೀರಿಯಲ್ ಮೇಲೆ ಚೆಕ್ಸ್ ಬಂದು ಪ್ರಿಂಟ್ ಬಂದಿದೆ, ತುಂಬ ಚೆನ್ನಾಗಿದೆ. ಪ್ಲೈನ್ ಸೀರೆ ತುಂಬ ಟ್ರೆಂಡಿಂಗಲ್ಲಿದೆ. ಇದು ಸಾವಿರ ರೂಪಾಯಿಗೆ ಎರಡು ಸೀರೆ, ಫುಲ್ ಪ್ಲೈನ್ ಸೀರೆ. ಹ್ಞೂ ಒಂದು ನಿಮಿಷ. ಇದು ಸಿಲ್ಕ್ ಮೆಟೀರಿಯಲ್ ಟೈಪ್ ಬರುತ್ತೆ, ವಿತ್ ಬ್ಲೌಸ್ ಬರುತ್ತೆ. ಸಾವಿರ ರೂಪಾಯಿಗೆ ಎರಡು ಸೀರೆ ಇವೆಲ್ಲ.
ನೋಡಿ ಫ್ರೆಂಡ್ಸ್, ಇದು ಸಾವಿರ ರೂಪಾಯಿಗೆ ನಾಲ್ಕು ಸೀರೆ. ನಿಮಗೆ ಡೈಲಿ ವೇರ್ ಮಾಡೋಕ್ಕೆ ತುಂಬಾ ಚೆನ್ನಾಗಿದೆ. ನಿಮಗೆ ಸಿಂಕ್ ಆಗೋದಾಗಲಿ, ಕಲರ್ ಫೇಡ್ ಆಗೋದಾಗಲಿ ಏನೂ ಆಗಲ್ಲ. ಸಾವಿರ ರೂಪಾಯಿಗೆ ನಾಲ್ಕು ಸೀರೆ ಇದೆ. ಇದರ ಕಲೆಕ್ಷನ್ ತುಂಬ ಇದೆ.
ಫ್ರೆಂಡ್ಸ್, ಈಗೇನು ತೋರಿಸ್ತಾ ಇದ್ದೀವಿ ಇವೆಲ್ಲ ಸ್ಮೂತ್ ಸ್ಯಾರೀಸು. ಮೈ ಮೇಲೆ ಇರುತ್ತೋ ಇಲ್ವೋ ಅನ್ನೋಷ್ಟು ತುಂಬ ಹಗುರವಾಗಿದೆ. ಹಂಗೆ ಕಲರ್ ಹೋಗಲ್ಲ, ಕಲರ್ ಗ್ಯಾರಂಟಿ ಇರುತ್ತೆ. ಜೊತೆಗೆ ಈ ಆಫೀಸ್ ವೇರ್ಗೆ, ಸ್ಕೂಲ್ ಟೀಚರ್ಸ್ಗೆ, ಡೈಲಿ ವೇರ್ಗೆಲ್ಲ ತುಂಬ ಚೆನ್ನಾಗಿದೆ ಈ ಸ್ಯಾರೀಸು. ಇದು ತುಂಬ ಸೇಲ್ ಆಯಿತು ಅದು ಆಫ್ಲೈನಲ್ಲೇ. ನೋಡಿ, ಇದರಲ್ಲಿ ಯಾವ್ದು ಬೇಕಂತ ಹೇಳಿ ವಾಟ್ಸಪ್ ಮಾಡಿದ್ರೆ ಬೇಕಾದರೆ ಅದರಲ್ಲಿ ಕಲ ಫೋಟೋಸ್ ಕಳಿಸ್ತೀವಿ, ಅಥವಾ ಇದರಲ್ಲಿ ಟಿಕ್ ಮಾಡಿ ಕಳಿಸಿದ್ರು ಕಳಿಸ್ತೀವಿ. ಇದು ತೌಸಂಡ್ಗೆ four, only per only two fifty ಬೀಳುತ್ತೆ ನೋಡಿ ಫ್ರೆಂಡ್ಸ್. ಜೊತೆಗೆ ವಿತ್ ರನ್ನಿಂಗ್ ಬ್ಲೌಸ್ ಇರುತ್ತೆ.